ನಮಸ್ತೆ ರೈತ ಬಾಂಧವರೇ, ಇವತ್ತು ನಾನು ಕೃಷ್ಣಪುರ ಕಾಟಿಪಳ್ಳದಲ್ಲಿದ್ದೀನಿ. ಇಲ್ಲಿ ಪ್ರಮೀಳಾ ದೇವಾಡಿಗ ಎನ್ನುವ ಅಂತ ಒಬ್ಬರು ಮಲ್ಲಿಗೆ ಗಿಡವನ್ನು ಒಂದು ಸ್ವಂತ ಹ್ಯಾಬಿಟ್ಗೋಸ್ಕರ ಮಾಡಿರುವಂಥದ್ದು. ಅವರಿಗೆ ಕಳೆದ ಮಳೆಗಾಲದಲ್ಲಿ ಈ ಗಿಡಗಳು ತುಂಬ ವೀಕ್ ಆಗಿದ್ದು ಮತ್ತು ಹೂಗಳು ಕೂಡ ಇರಲಿಲ್ಲ. ಇಲ್ಲಿ ನೋಡ್ಬೋದು, ಎಕ್ಸಾಂಪಲಿಗೆ ಇಲ್ಲೊಂದು ಗಿಡ ಇದೆ, ಈ ರೀತಿ ಇದ್ದಂಥದ್ದು. ಸ್ವಲ್ಪ ಇವಾಗ ರಿಕವರ್ ಆಗ್ತದೆ. ಈ ರೀತಿ ಅಂದರೆ ಕಂಪ್ಲೀಟ್ ಎಲೆಗಳೆಲ್ಲ ಉದುರಿ ಹೋಗಿ ಕಡ್ಡಿಗಳು ಮಾತ್ರ ಕಾಣಿಸ್ತಾ ಇದ್ವು ಅಂತ ಈ ರೀತಿ. ನನ್ನ ಒಂದು ಯೂಟ್ಯೂಬನ್ನು ನೋಡಿ ಇವರು ನನಗೆ ಕರೆ ಮಾಡಿದರು. ಅಂದರೆ ತುಂಬ ವೆರೈಟಿಯ ಔಷಧಗಳನ್ನೆಲ್ಲ ಇವರು ಟ್ರೈ ಮಾಡಿದ್ದಾರೆ. ಬೇರೆ ಬೇರೆ ಯೂಟ್ಯೂಬಲ್ಲಿ ನೋಡಿ ಬೇರೆ ಬೇರೆ ಔಷಧಗಳನ್ನ ಟ್ರೈ ಮಾಡಿದ್ದಾರೆ. ಅವರಿಗೆ ಅಷ್ಟೊಂದು ಪರಿಹಾರ ಸಿಕ್ಕಿಲ್ಲ. ಆದಮೇಲೆ ನನ್ನ ಒಂದು ಯೂಟ್ಯೂಬನ್ನು ನೋಡಿ ಇವರು ಮಲ್ಲಿಗೆ ಗಿಡಕ್ಕೆ ಈ ರೀತಿ ಬೇಕು ಅಂತ ಹೇಳಿದಾಗ ನಾನೊಂದು ಸಾವಯವ ಗೊಬ್ಬರವನ್ನು ಕಳಿಸಿಕೊಟ್ಟಿದ್ದೆ. ಇದು ಇವಾಗ ಒಂದು ತಿಂಗಳಾಗ್ತಾ ಬಂತು. ಆ ಒಂದು ತಿಂಗಳಲ್ಲಿ ಯಾವ ರೀತಿ ಅವರಿಗೆ ವ್ಯತ್ಯಾಸ ಕಂಡುಕೊಂಡಿದೆ ಅಂತ ನಮ್ಮ ಪ್ರಮೀಳಾ ದೇವಾಡಿಗ ಅವರೇ ನನ್ನ ಜೊತೆ ಇದ್ದಾರೆ, ಅವ್ರ ಹತ್ರ ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಇವಾಗ ನೀವು ಯೂಸ್ ಮಾಡಲಿಕ್ಕೆ ಶುರು ಮಾಡಿ ಎಷ್ಟು ಸಮಯ ಆಯಿತು ಮೇಡಮ್?
ಒಂದು ತಿಂಗಳಾಯಿತು. ಒಂದು ತಿಂಗಳಾಯಿತು.
ಒಂದು ತಿಂಗಳಾಯಿತು. ಇದಕ್ಕಿಂತ ಮುಂಚೆ ನೀವು ಬೇರೆ ಬೇರೆ ಗೊಬ್ಬರ ಎಲ್ಲ ಬಳಸಿದ್ರ?
ಹೌದು, ಹಾಕಿದೆ ಹಾಕಿದೆ.
ಏನು ಬದಲಾವಣೆ ಅದ್ರ ಮೇಲೆ ನಿಮಗೆ ಕಂಡಿರುವಂಥದ್ದು ಮೇಡಮ್?
ಇವರ ಸಾವಯವ ಗೊಬ್ಬರ ಹಾಕಿ ಒಳ್ಳೆ ರಿಸಲ್ಟು ಇದೆ, ಚಿಗುರ್ತಾ ಬಂದಿದೆ ಎಲ್ಲ ಗಿಡ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದು ಹಳದಿಯಾಗಿತ್ತು ಎಲ್ಲ ಗಿಡ ಎಲ್ಲ.
ಓಕೆ, ಕಂಪ್ಲೀಟಾಗಿ ಹಳದಿ ಆಗಿರುವಂಥದ್ದು ನೀವು ಕಾಣಬಹುದು ಇಲ್ಲಿ.
ಗಿಡ
ಈ ರೀತಿ ಹಳದಿ ಆಗಿರುವಂಥದ್ದು, ಇದು ಹೊಸ ಚಿಗುರು ಬರ್ತಾ ಇರುವಂಥದ್ದು.
ಚಿಗುರು ಬಂದಿದೆ. ಇದು ಫುಲ್ ಇದಾಗಿದೆ, ಹಳದಿಯಾಗಿದೆ ಇದು ಗಿಡ.
ಓಕೆ,
ನೋಡಿ, ಇದರಲ್ಲಿ ತುಂಬ ಚಿಗುರು ಬಂದಿದೆ ನೋಡಿ,
ಹಾಂ ಹಾಂ. ಈ ಗಿಡ ಕಂಪ್ಲೀಟಾಗಿ ಹಳದಿ ಆಗಿತ್ತು ಅಂತ ಹೇಳ್ತಾ ಇರೋದು ನೀವು ಅಲ್ವಾ?
ಹಳದಿ ನೋಡಿ, ಚಿಗುರೆಲ್ಲ ಬಂದಿದೆ ನೋಡಿ.
ಹಾಂ ಹಾಂ. ಓಕೆ,
ಎಲ್ಲ ಎಲ್ಲ ಹೋದದ್ದು ಗಿಡ ಇದು ಹಳದಿ ಆದದ್ದು.
ಕಂಪ್ಲೀಟಾಗಿ ಹಳದಿ ಆಗಿತ್ತು. ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದರು. ಗಿಡ ತುಂಬಾ ಚೆನ್ನಾಗಿತ್ತು. ಬಟ್ ನಾವೊಂದು ಅರ್ಧ ಮುಕ್ಕಾಲು ಗಂಟೆ ಅವರಿಗೆ ಔಷಧ, ಬೇರೆದು ಔಷಧ ಎಲ್ಲ ತೋರಿಸಿದ್ರು ನಮಗೆ, ಯಾವ ರೀತಿ ಅದನ್ನು ಯೂಸ್ ಮಾಡ್ಬೋದು ಅಂತ ಹೇಳಿನೂ ಹೇಳಿದೆ. ಅಂದರೆ ಯಾವುದೇ ಗೊಬ್ಬರವನ್ನೇ ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ಅವರಿಗೆ ನಾನು ಮಾಹಿತಿಯನ್ನು ಕೊಟ್ಟೆ. ಅವರು ಹೇಳೋದು ಇದು ತುಂಬ ಚೆನ್ನಾಗಿತ್ತು, ಮೊದಲು ತುಂಬ ಚೆನ್ನಾಗಿತ್ತು, ಅದಾದಮೇಲೆ ಮಳೆಗಾಲದಲ್ಲಿ, ಕಳೆದ ಮಳೆಗಾಲದಲ್ಲಿ ಅಲ್ವಾ, ಕಂಪ್ಲೀಟಾಗಿ ಹೋಗಿತ್ತು ಅಂತ ಹೇಳ್ತಾರೆ.
ಹೌದೌದು,
ಇದ್ರ ಮೇಲೆ ಯಾವ ರೀತಿ ಅನಿಸ್ತಾ ಇದೆ ಮೇಡಮ್? ಒಂದು ತಿಂಗಳಲ್ಲಿ ನಿಮ್ಗೆ ಯಾವ ರೀತಿ ಅನಿಸ್ತಾ ಇದೆ ಇವಾಗ?
ಒಳ್ಳೆಯ ರಿಸಲ್ಟ್. ಇನ್ನು ನೋಡುವ, ಆಗ್ತಾ ಬರಬೇಕು.
ಒಳ್ಳೆ ರಿಸಲ್ಟ್. ಅದೇ ಅದೇ ಒಂದು 3ರಿಂದ 4 ತಿಂಗಳು ಬೇಕಾಗುತ್ತೆ.
ಹಾಂ ಹಾಂ, ಬೇಕಾಗ್ತದೆ. ಹೌದು.
ಓಕೆ, ಇವಾಗ ಕಂಡಿದ್ರಲ್ಲಿ ನಿಮಗೆ ಇಷ್ಟು ಸಮಯ ಯೂಸ್ ಮಾಡಿದ್ರಲ್ಲಿ ಇದು ಖುಷಿ ಇದೆ ಅಂತ ಹೇಳ್ತೀರಾ?
ಹಾಂ ಹಾಂ, ಖುಷಿ ಇದೆ. ಹೌದು, ಎಲ್ಲ ಹೋದ ಗಿಡ ಇದೆಲ್ಲ ಈಗೆಲ್ಲ ಇದಾಗಿ ಒಳ್ಳೆ ಬಂದಿದೆ.
Okay, right. ಓಕೆ,
ಚಿಗುರು ಬಂದ ಮೇಲೆ ಒಳ್ಳೇದಾಗ್ಬೋದು, ಹೂ ಬರ್ಬೋದಂತ.
yes yes, ಅವರಿಗೆ ಹೂವು ತುಂಬಾ ಕಡಿಮೆ ಇದೆ ಅಂತ ಹೇಳಿರುವಂಥದ್ದು.
ಹೌದು, ಕಾನ್ಫಿಡೆನ್ಸ್ ಉಂಟು. ಇಷ್ಟು ಗಿಡದಲ್ಲಿ ಏನು 60 ಗಿಡ ಉಂಟು ನನ್ನಲ್ಲಿ.
Yes ma'am. Okay, right madam, thank you. ತುಂಬ ಧನ್ಯವಾದಗಳು ನಮಗೆ ಸಮಯ ಕೊಟ್ಟಿದ್ದಕ್ಕೆ.
ಎಲ್ಲ ಮಾಡಿ ಅವರಿಗೆ support ಮಾಡಿ.
Yes madam, thank you, thank you so much. ಇವರಿಗೆ ತುಂಬ ಖುಷಿಯಾಗಿತ್ತು. ನಾನು ಈ ಕಡೆ ಒಂದು ಫಂಕ್ಷನಿಗೆ ವಿಸಿಟ್ ಮಾಡೋನು ಈ ಭಾಗಕ್ಕೆ ಬಂದಿದ್ದೆ, ಅದಕ್ಕೆ ಇವರ ಗಿಡಗಳನ್ನು ನೋಡುವ ಅಂತ ಬಂದಿರುವಂಥದ್ದು. ಇವಾಗ ಹೂವು ತುಂಬ ಕಡಿಮೆ ಇದೆ ಪಾಪ ಅವರಿಗೆ. ನಾವು ಕೂಡ ದೇವರಲ್ಲಿ ಪ್ರೇ ಮಾಡೋಣ, ತುಂಬ ಒಳ್ಳೆ ಹೂವಾಗಲಿ ಅವರಿಗೆ ಮತ್ತು ಗಿಡಗಳು ತುಂಬ ಚೆನ್ನಾಗಿ ಬರಲಿ ಅಂತ ಪ್ರೇ ಮಾಡೋಣ. ನೋಡಿ, ಈ ರೀತಿ ಎಲ್ಲ ಗಿಡಗಳು ಈ ರೀತಿ ಹಳದಿಯಾಗಿತ್ತು ಅಂತ ಹೇಳ್ತಾ ಇರೋದು, ಹೌದಲ್ಲ ಮೇಡಮ್?
ಹೌದೌದು ಹೌದು.
ಈ ರೀತಿ ಹಳದಿಯಾಗಿತ್ತು. ಇವಾಗ ಹೊಸ ಚಿಗುರುಗಳು ಬರ್ತಾ ಇದ್ದಾವೆ, ರಿಕವರ್ ಆಗಿ ಬರ್ತಾ ಇದೆ. ಈ ಗಿಡ ಕೂಡ ಇವಾಗ ಸ್ವಲ್ಪ ರಿಕವರ್ ಆಗ್ತಾ ಬರ್ತಾ ಇದೆ. ಇಲ್ಲಿ ಕಾಣಬಹುದು ನೀವು, ರಿಕವರ್ ಆಗ್ತಾ ಬರ್ತಾ ಇರುವಂಥದ್ದು ಕಾಣಬಹುದು. ರೈತ ಬಾಂಧವರೇ, ಏನು ಅಂತ ಹೇಳಿದರೆ, ನೀವು ಯಾವುದೇ ಒಂದು ಗೊಬ್ಬರವನ್ನು ಯೂಸ್ ಮಾಡ್ತೀರಾದರೆ ಕಂಟಿನ್ಯೂಸ್ ಆಗಿ ಆ ಗೊಬ್ಬರವನ್ನು ಒಂದು 5-6 ತಿಂಗಳು ಕಂಟಿನ್ಯೂಸ್ ಆಗಿ ಉಪಯೋಗಿಸಿ. ಆವಾಗ ಏನಂತ ಹೇಳಿದರೆ ಅದರದ್ದು ರಿಸಲ್ಟ್ ಗೊತ್ತಾಗುತ್ತೆ. ಇಲ್ಲ ಅಂತ ಹೇಳಿ ಒಂದೊಂದು ತಿಂಗಳಿಗೆ ನೀವು ಬದಲಾವಣೆ ಮಾಡ್ತಾ ಹೋದರೆ ನಿಮಗೆ ಯಾವುದನ್ನು ಕೂಡ ಕರೆಕ್ಟಾಗಿ ಸಿಗಲ್ಲ ಅಂತ ಹೇಳ್ತೀನಿ. ಅದೇ ರೀತಿ ಯಾವುದಾದ್ರೂ ಮಾಹಿತಿ ಬೇಕಾದರೆ ನೀವು ಕರೆ ಮಾಡ್ಬೋದು ಅಂತ ಹೇಳ್ತಾ ನಿಮಗೆಲ್ಲರಿಗೂ ಧನ್ಯವಾದ. ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತೀನಿ. Thank you. ನಿಮ್ಗೆ ಯಾರಿಗಾದರೂ ಮಾಹಿತಿ ಬೇಕಾದರೆ ಇದರಲ್ಲಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಧನ್ಯವಾದಗಳು.